ಹಾಯ್ ನಮಸ್ಕಾರ, Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಮಾವಿನಕಾಯಿ ಹಪ್ಪೆ ಹುಳಿ ಮುಂಜಿ ಮದುವೆಯೊಳಗೆ ಮಲೆನಾಡು ಸೈಡ್ ಯಾವ ರೀತಿ ಮಾಡ್ತಾರಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಯಾವ ರೀತಿ ಅಡುಗೆ ಮಾಡ್ತೀನಂತ ದಯವಿಟ್ಟು ನನಗೆ ತಿಳಿಸಿ. ಬನ್ನಿ. ಹಾಯ್ ನಮಸ್ಕಾರ, Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಮಲೆನಾಡಿನ ಹಪ್ಪೆ ಹುಳಿ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಒಂದು ಮಾವಿನಕಾಯಿ ತಗೊಂಡಿದ್ದೀನಿ ನಾನು, ಸ್ವಲ್ಪ ಬೆಲ್ಲ, ಒಂದು ಮೂರು ಹೊಸ ಹಸಿಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಸೀಳ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಉಪ್ಪು, ಒಂದು ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು. ಬನ್ನಿ, ಇದನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದ್ರದ್ದು ಚಿಪ್ಪೆ ತೆಗೆದ್ಬಿಟ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಎಲ್ಲನೂ ಚಿಪ್ಪೆ ತೆಗ್ಕೊಳ್ಳೋಣ. ಚಿಪ್ಪೆ ತೆಗ್ದಿದ್ದೀನಿ. ಇದನ್ನ ಸಣ್ಣ ಸಣ್ಣದಾಗೆ ಈ ರೀತಿ ತುಂಡು ಮಾಡ್ಕೊಂಬಿಡೋಣ. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಇದು ಹಾಕ್ಕೊಳ್ಳೋಣ ಬೇಯಲಿಕ್ಕೆ. ಈ ಮಾವಿನಕಾಯಿ ಒಂದು ಲೋಟಷ್ಟು ನೀರು ಹಾಕೋಣ, ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದು ಚೆನ್ನಾಗಿ ಬೇಯಲಿಕ್ಕೆ ಬಿಡೋಣ, ಸ್ವಲ್ಪ ತಿರುಗಿಸಿ ಬಿಡೋಣ. ಈಗ ಬೆಂದಿದೆ ನೋಡಿ, ಗ್ಯಾಸ್ ಆಫ್ ಮಾಡೋಣ. ಇದನ್ನ ಮ್ಯಾಶ್ ಮಾಡ್ಕೊಳ್ಳೋಣ. ತೀರಾ ನುಣ್ಣಗೆ ಮಾಡೋದು ಬೇಡ, ಸ್ವಲ್ಪ ತರಿ ತರಿಯಾಗೆ ಇರಲಿ. ನೋಡಿ ಆಗಿದೆ, ಸಾಕು. ಗ್ಯಾಸ್ ಹಚ್ಚಿ ಒಂದು ಬಾಣಲೆ ಇಟ್ಟಿದ್ದೀನಿ. ಒಂದು ಸ್ಪೂನು ಸಾಸಿವೆ ಹಾಕ್ಕೊತೀನಿ, ಒಂದು ಸ್ಪೂನ್ ಜೀರಿಗೆ, ಖಾರ, ಕರಿಬೇವು, ಸ್ವಲ್ಪ ಹಿಂಗು. ಕಡಿಮೆ ಉರಿಯೊಳಗೆ ಫ್ರೈ ಮಾಡ್ಕೊಳ್ಳೋಣ. ಮಾವಿನಕಾಯಿ ಸೀಸನ್ ಬಂದರೆ ಸಾಕು, ಮದುವೆ ಮುಂಜಿಯೊಳಗೆಲ್ಲ ಇಂಥ ಹಪ್ಪೆ ಹುಳಿ ಮಾಡೇ ಮಾಡ್ತಾರೆ. ಈಗ ನೋಡಿ, ಬೇಯಿಸ್ಕೊಂಡು ಮ್ಯಾಶ್ ಮಾಡ್ಕೊಂಡಿರೋದನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳೋಣ. ಎರಡೂವರೆ ಲೋಟ ಅಷ್ಟು ಹಾಕಿದ್ದೀನಿ ಇದರೊಳಗಡೆ. ಈಗ ರುಚಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಒಂಚೂರು ಬೆಲ್ಲ ಹಾಕ್ಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ, ಸೊಪ್ಪು. ಒಂದು ಕುದಿ ಬಂದರೆ ಸಾಕು. ನೋಡಿ, ಜೋರಾಗೆ ಒಂದು ಕುದಿ ಬಂದಿದೆ, ಸಾಕು. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಪಾತ್ರೆಗೆ ಸರ್ವ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಸಾರಿದ್ರೆ ಸಾಕು, ಹೊಟ್ಟೆ ತುಂಬ ಅನ್ನ ತಿನ್ಬೋದು, ಅಷ್ಟು ಟೇಸ್ಟಾಗಿರ್ತೈತೆ ಈ ಅಪ್ಪೆ ಹುಳಿ ರಸ. ನಿಮ್ಗೆ ಇಷ್ಟ ಆಯಿತಾ ಮಲೆನಾಡು ಸೈಡು ಹಪ್ಪೆ ಹುಳಿ ಮಾವಿನಕಾಯ್ದು ಯಾವ ರೀತಿ ಮಾಡೋದಂತ ಹೇಳಿ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್.